ಅಖಿಲ ಭಾರತ ತುಳು ಒಕ್ಕೂಟವು ಫೆಬ್ರವರಿ ಇಪ್ಪತ್ತ ಎರಡರಂದು ಉರ್ವಾಸ್ಟೋರಿನ ಅಂಬೇಡ್ಕರ್ ಭವನದಲ್ಲಿ ಮಾಯಿದ ಮಹಾಕೂಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ಒಕ್ಕೂಟದ ಅಧ್ಯಕ್ಷರಾದ ಎಸಿ ಭಂಡಾರಿ ತಿಳಿಸಿದ್ದಾರೆ. ಇವರು ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಾರ್ಯಕ್ರಮವನ್ನು ಶ್ರೀ ಗುರುದೇವಾನಂದ ಸ್ವಾಮೀಜಿ ಉದ್ಘಾಟಿಸಲಿದ್ದಾರೆ. ನಂತರ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಭಾಪತಿಗಳಾದ U T Khader, doctor David Frank Fernandes, Alice Fernandes ಭಾಗವಹಿಸಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಸಾಧಕ ವ್ಯಕ್ತಿಗಳಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿದೆ. ತುಳು ಭಾಷಾ ಸಂಸ್ಕೃತಿಗೆ ಶ್ರಮಿಸಿದ ಹಿರಿಯ ನ್ಯಾಯವಾದಿ ಆಡೂರು ಉಮೇಶ್ ನಾಯ್ಕ್, ಪುಣೆಯ ಮಾಜಿ ಕಾರ್ಪೊರೇಟರ್ ಜಯಶೆಟ್ಟಿ, ಉಡುಪಿಯ ತುಳು ಸಂಘಟಕರಾದ ಯುಜಿ ದೇವಾಡಿಗ, ರಾಮಕುಂಜದ ನಿವೃತ್ತ ದೈಹಿಕ ಶಿಕ್ಷಕರಾದ ಕೆ ಸೇಸಪ್ಪ ರೈ, ಹಿರಿಯ ಯಕ್ಷಗಾನ ಕಲಾವಿದರಾದ ಕೆಎಚ್ ದಾಸಪ್ಪ ರೈ ಇವರಿಗೆ ಪೆರ್ಮೆದ ಸಾಧಕಿಯರ ಸನ್ಮಾನ ನೀಡಿ ಗೌರವಿಸಲಾಗುತ್ತದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಜಯಕರ್ ಶೆಟ್ಟಿ ಇಂದ್ರಾಳಿ, ಯೋಗೀಶ್ ಶೆಟ್ಟಿ ಜೆಪ್ಪು, ಕದ್ರಿ ನವನೀತ್ ಶೆಟ್ಟಿ, ಪಿಎ ಪೂಜಾರಿ, ವಿಜಯಲಕ್ಷ್ಮಿ ಬಿ ಶೆಟ್ಟಿ, ಮುಲ್ಕಿ ಕರುಣಾಕರ್ ಶೆಟ್ಟಿ ಉಪಸ್ಥಿತರಿದ್ದರು.
ತುಳು ಒಕ್ಕೂಟ ರಿಜಿಸ್ಟರ್ಡ್ ಇಂದೆತ್ತ ಇನ್ನಿತ ಈ ಪ್ರೆಸ್ ಕಾನ್ಫರೆನ್ಸ್ ಬೈದನಂಚಿನ ಎನ್ನ ಮಾತ ಪ್ರೀತಿದ ಬಂಧುಲೆ, ಇನಿ ನಮ್ಮ ಅಖಿಲ ಭಾರತ ತುಳು ಒಕ್ಕೂಟದ ವತಿಡ್ದು ಇನಿ ಒಂಜಿ ಪತ್ರಿಕಾಗೋಷ್ಠಿನ ನಮ್ಮ ದೀದ. ಐತ ಕಾರ್ಯಕ್ರಮದ ಬಗ್ಗೆ ವಿವರವಾಯಿನಂಚಿನ ಕಾರ್ಯಕ್ರಮನು ನಮ್ಮ ನವನೀತ್ ಶೆಟ್ಟಿ ಕೊರ್ರೆ. ಇನಿ ಒಂದು ಮಾತ ಊರುಡ್ಲ ಮಲ್ತೊಂದು ಐತ ಬಗ್ಗೆ ಈ ಕಾರ್ಯಕ್ರಮ ಇನಿ ಅಂಬೇಡ್ಕರ್ ಭವನದ ಎಲ್ಲ ಇರುವತ್ತೆರಡು ತಾರೀಕಿಗೆ ಬಾರಿ ನಡಪೆರುಂಡು. ಐತ ಬಗ್ಗೆ ವಿವರನು ಎಂಕ್ಲೆನ ಸಂಘಟನಾ ಕಾರ್ಯದರ್ಶಿಗಳು ಇತ್ತೆ ವಿವರ ಕೊರ್ಪೆರ್.